ಸಾಮಾನ್ಯ ಜ್ಞಾನ. ಕರ್ನಾಟಕದ ಮುಖ್ಯ ನದಿಗಳು ಮತ್ತು ಅದು ಹುಟ್ಟುವ ಸ್ಥಳಗಳು. ಕಾವೇರಿ, ತಲಕಾವೇರಿ, ಕೊಡಗು. ಕೃಷ್ಣ, ಮಹಾಬಲೇಶ್ವರ, ಮಹಾರಾಷ್ಟ್ರ. ತುಂಗಭದ್ರಾ, ಕೂಡಲಿ, ಶಿವಮೊಗ್ಗ. ಮಲಪ್ರಭಾ, ಕಣಕುಂಬಿ ಅಥವಾ ಖಾನಾಪುರ, ಬೆಳಗಾವಿ. ವೇದಾವತಿ, ಸಖರಾಯಪಟ್ಟಣದ ಬಳಿ, ಚಿಕ್ಕಮಗಳೂರು. ಭೀಮಾ, ಭೀಮಶಂಕರ, ಮಹಾರಾಷ್ಟ್ರ. ಹೇಮಾವತಿ, ಮೂಡಿಗೆರೆ, ಚಿಕ್ಕಮಗಳೂರು. ಕಪಿಲ, ವಯನಾಡು, ಕೇರಳ. ಘಟಪ್ರಭಾ, ಕೊಲ್ಲಾಪುರ, ಮಹಾರಾಷ್ಟ್ರ. ವರದಾ, ವರದಾಮೂಲ, ಶಿವಮೊಗ್ಗ. ಕಾಳಿ, ಕುಶಾವಲಿ, ಉತ್ತರ ಕನ್ನಡ. ಲಕ್ಷ್ಮಣತೀರ್ಥ, ಬ್ರಹ್ಮಗಿರಿ ಬೆಟ್ಟ, ಕೊಡಗು. ಅರ್ಕಾವತಿ, ನಂದಿಬೆಟ್ಟ, ಚಿಕ್ಕಬಳ್ಳಾಪುರ. ಶಿಂಷಾ, ದೇವರಾಯನದುರ್ಗ, ತುಮಕೂರು. ಶರಾವತಿ, ಅಂಬುತೀರ್ಥ, ಶಿವಮೊಗ್ಗ. ಅಘನಾಶಿನಿ, ಶಂಕರಹೊಂಡ, ಉತ್ತರ ಕನ್ನಡ. ಮಂಜರ, ಭಾಲ್ಘಾಟ್, ಮಹಾರಾಷ್ಟ್ರ. ಪಾಲರ್, ನಂದಿಬೆಟ್ಟ, ಚಿಕ್ಕಬಳ್ಳಾಪುರ. ನೇತ್ರಾವತಿ, ಸಂಸೆ, ಚಿಕ್ಕಮಗಳೂರು. ಕುಮುದ್ವತಿ, ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಸಾಮಾನ್ಯ ಜ್ಞಾನ ವಿರುದ್ಧ ಪದ ತಿಳಿಸಿ. ಅನುಕೂಲ. ಉತ್ತರ ಅನಾನುಕೂಲ. ಅನೇಕ. ಉತ್ತರ ಏಕ. ಅತಿವೃಷ್ಟಿ. ಉತ್ತರ ಅನಾವೃಷ್ಟಿ. ಇಹ. ಉತ್ತರ ಪರ. ಉಪಕಾರ. ಉತ್ತರ ಅಪಕಾರ. ಉಕ್ಕು. ಉತ್ತರ ಇಂಗು. ಉಗಮ. ಉತ್ತರ ಅಸ್ತಮ. ಆಸಕ್ತಿ. ಉತ್ತರ ನಿರಾಸಕ್ತಿ. ಅನೇಕ. ಉತ್ತರ ಏಕ. ಆಕಸ್ಮಿಕ. ಉತ್ತರ ನಿರೀಕ್ಷಿತ. ವಿಶ್ವಾಸ. ಉತ್ತರ ಅವಿಶ್ವಾಸ. ಆಧುನಿಕ. ಉತ್ತರ ಪ್ರಾಚೀನ. ಗುಣ. ಉತ್ತರ ನಿರ್ಗುಣ. ತಾಳ್ಮೆ. ಉತ್ತರ ದುಡುಕು. ಪರಿಮಳ. ಉತ್ತರ ದುರ್ಗಂಧ. ಸನ್ಮಾನ. ಉತ್ತರ ಅಪಮಾನ. ದುರ್ಗತಿ. ಉತ್ತರ ಸದ್ಗತಿ. ಸನ್ಮಾನ. ಉತ್ತರ ಅಪಮಾನ. ಸಂದೇಹ. ನಿಸ್ಸಂದೇಹ. ಸಹಿತ. ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಸಾಮಾನ್ಯ ಜ್ಞಾನ. ಕರ್ನಾಟಕದ ಸಾಮಾನ್ಯ ಜ್ಞಾನ. ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡ ಪ್ರಥಮ ಕನ್ನಡಿಗ ಯಾರು?
ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯ. ಕನ್ನಡ ಭಾಷೆಯಲ್ಲಿ ಪ್ರಕಟಗೊಂಡ ಮೊದಲ ಪತ್ರಿಕೆಯ ಹೆಸರೇನು? ಉತ್ತರ ಮಂಗಳೂರು ಸಮಾಚಾರ. ಕನಕದಾಸರ ಅಂಕಿತನಾಮ ಯಾವುದು? ಉತ್ತರ ಕಾಗಿನೆಲೆ ಆದಿಕೇಶವ. ಕರ್ನಾಟಕದ ಗಾಂಧಿ ಎಂದು ಪ್ರಸಿದ್ಧಿ ಪಡೆದವರು ಯಾರು? ಉತ್ತರ ಹರ್ಡೇಕರ್ ಮಂಜಪ್ಪ. ಕರ್ನಾಟಕ ಸಂಗೀತ ಪಿತಾಮಹ ಯಾರು? ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಸಾಮಾನ್ಯ ಜ್ಞಾನ. ಗಗನಯಾತ್ರಿಯಾದ ಸುನಿತಾ ವಿಲಿಯಮ್ಸ್ ಐಎಸ್ಎಸ್ನಿಂದ ಎಷ್ಟು ಬಾರಿ ಬಾಹ್ಯಾಕಾಶ ಯಾನ ಕೈಗೊಂಡಿದ್ದಾರೆ? ಉತ್ತರ ಮೂರು ಬಾರಿ. ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರನ್ನು ಭೂಮಿಗೆ ಮರಳಿ ಕರೆತಂದ ನೌಕೆ ಯಾವುದು? ಉತ್ತರ ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ನೌಕೆ. ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರು ಐಎಸ್ಎಸ್ನಲ್ಲಿ ಕಳೆದ ದಿನಗಳೆಷ್ಟು? ಉತ್ತರ ಇನ್ನೂರ ಎಂಬತ್ತಾರು ದಿನಗಳು. ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರನ್ನು ಐಎಸ್ಎಸ್ಗೆ ಕೊಂಡೊಯ್ದ ನೌಕೆ ಯಾವುದು? ಉತ್ತರ ಬೋಯಿಂಗ್ ಸ್ಟಾರ್ ಲೈನರ್. ಅಮೆರಿಕನ್ ಗಗನಯಾನ ನಡೆಸಿದ ಮೊದಲ ಭಾರತೀಯ ಮೂಲದ ಮಹಿಳೆ ಯಾರು? ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಸಾಮಾನ್ಯ ಜ್ಞಾನ. ಜ್ಞಾನಪೀಠ ಪ್ರಶಸ್ತಿ ಬಗ್ಗೆ ಮಾಹಿತಿ. ಜ್ಞಾನಪೀಠ ಪ್ರಶಸ್ತಿಯನ್ನು ಯಾವಾಗ ಸ್ಥಾಪಿಸಲಾಯಿತು? ಉತ್ತರ ಸಾವಿರದ ಒಂಬೈನೂರ ಅರವತ್ತೊಂದು. ಜ್ಞಾನಪೀಠ ಪ್ರಶಸ್ತಿಯನ್ನು ಯಾರು ಸ್ಥಾಪಿಸಿದರು? ಉತ್ತರ ಸಾಹು ಜೈನ್. ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಮೊದಲ ಮಹಿಳೆ ಯಾರು?
ಉತ್ತರ ಆಶಾಪೂರ್ಣಾದೇವಿ, ಬಂಗಾಳಿ ಸಾಹಿತಿ. ಐವತ್ತೊಂಬತ್ತನೇ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದವರು ಯಾರು? ಉತ್ತರ ವಿನೋದ್ ಕುಮಾರ್ ಶುಕ್ಲಾ, ಹಿಂದಿ ಸಾಹಿತ್ಯ. ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದವರು ಯಾರು? ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಸಾಮಾನ್ಯ ಜ್ಞಾನ. ಕರ್ನಾಟಕ ರಾಜ್ಯದ ಪ್ರಮುಖ ಹುದ್ದೆಗಳು. ಕರ್ನಾಟಕ ರಾಜ್ಯದ ರಾಜ್ಯಪಾಲರು ಯಾರು? ಉತ್ತರ ಥಾವರ್ ಚಂದ್ ಗೆಹ್ಲೋಟ್. ಕರ್ನಾಟಕದ ಮುಖ್ಯಮಂತ್ರಿ ಯಾರು? ಉತ್ತರ ಸಿದ್ದರಾಮಯ್ಯ. ಕರ್ನಾಟಕ ವಿಧಾನಸಭಾ ಸಭಾಧ್ಯಕ್ಷರು ಯಾರು? ಉತ್ತರ ಯು ಟಿ ಖಾದರ್. ಕರ್ನಾಟಕದ ವಿಧಾನಸಭಾ ಉಪಾಧ್ಯಕ್ಷರು ಯಾರು? ಉತ್ತರ ರುದ್ರಪ್ಪ ಎಂ ಲಮಾಣಿ. ಕರ್ನಾಟಕದ ವಿಧಾನಸಭಾ ಪ್ರತಿಪಕ್ಷದ ನಾಯಕ ಯಾರು? ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಸಾಮಾನ್ಯ ಜ್ಞಾನ. ಕೊಟ್ಟಿರುವ ಸುಳಿವಿನ ಸಹಾಯದಿಂದ ಉತ್ತರವನ್ನು ಕಂಡುಹಿಡಿಯಿರಿ. ಚುಟುಕು ಸಾಹಿತ್ಯವು ಕನ್ನಡ ಸಾಹಿತ್ಯದ ಯಾವ ಪ್ರಕಾರಕ್ಕೆ ಸೇರುತ್ತದೆ? ಉತ್ತರ ಕಾವ್ಯ. ಚುಟುಕುಗಳು ನಾಲ್ಕು ಸಾಲುಗಳ ಚಿಕ್ಕ ಕವಿತೆಗಳಾಗಿದ್ದು ಹಾಸ್ಯ, ವಿಡಂಬನೆ ಅಥವಾ ಗಂಭೀರ ವಿಷಯಗಳನ್ನು ಒಳಗೊಂಡಿರುತ್ತದೆ. ಶಿವರಾಮ ಕಾರಂತರು ತಮ್ಮ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದರು? ಉತ್ತರ ಮೂಕಜ್ಜಿಯ ಕನಸುಗಳು. ಶಿವರಾಮ ಕಾರಂತರು ಕೇವಲ ಸಾಹಿತಿಗಳಾಗಿರದೆ ಪರಿಸರವಾದಿ ಮತ್ತು ಕಲಾವಿದರಾಗಿಯೂ ಗುರುತಿಸಿಕೊಂಡಿದ್ದಾರೆ. ಜೈಮಿನಿ ಭಾರತವನ್ನು ಯಾರು ರಚಿಸಿದರು? ಉತ್ತರ ಲಕ್ಷ್ಮೀಶ. ಲಕ್ಷ್ಮೀಶರು ತಮ್ಮ ಜೈಮಿನಿ ಭಾರತದಲ್ಲಿ ಕೃಷ್ಣನ ಕಥೆಯನ್ನು ವಿಶಿಷ್ಟವಾದ ಶೈಲಿಯಲ್ಲಿ ನಿರೂಪಿಸಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆಯಾಗಿದ್ದು ಯಾವಾಗ?
ಉತ್ತರ ಸಾವಿರದ ಒಂಬೈನೂರ ಹದಿನೈದು. ಕನ್ನಡ ಭಾಷೆ ಮತ್ತು ಸಾಹಿತ್ಯ ಬೆಳವಣಿಗೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ಮಹತ್ವದ ಕೊಡುಗೆಯನ್ನು ನೀಡಿದೆ. ಕನ್ನಡದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ ದ ರಾ ಬೇಂದ್ರೆಯವರ ಕಾವ್ಯನಾಮ ಯಾವುದು? ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಚಿಪ್ಕೋ ಚಳುವಳಿ ಯಾವುದಕ್ಕೆ ಸಂಬಂಧಿಸಿದೆ? ಜಲ ಸಂರಕ್ಷಣೆ, ಅರಣ್ಯ ಸಂರಕ್ಷಣೆ, ವಾಯುಮಾಲಿನ್ಯ ನಿಯಂತ್ರಣ, ಮಣ್ಣಿನ ಸವಕಳಿ ತಡೆಗಟ್ಟುವಿಕೆ. ಉತ್ತರ ಅರಣ್ಯ ಸಂರಕ್ಷಣೆ. ನವೀಕರಿಸಬಹುದಾದ ಇಂಧನದ ಮೂಲ ಯಾವುದು? ಕಲ್ಲಿದ್ದಲು, ಪೆಟ್ರೋಲ್, ಸೌರಶಕ್ತಿ, ನೈಸರ್ಗಿಕ ಅನಿಲ. ಉತ್ತರ ಸೌರಶಕ್ತಿ. ಮರುಬಳಕೆ ಎಂದರೇನು? ವಸ್ತುಗಳನ್ನು ಸುಡುವುದು, ವಸ್ತುಗಳನ್ನು ಮಣ್ಣಿನಲ್ಲಿ ಹೂಳುವುದು, ವಸ್ತುಗಳನ್ನು ಬಳಕೆಗೆ ಸಿದ್ಧಗೊಳಿಸುವುದು, ವಸ್ತುಗಳನ್ನು ನದಿಗೆ ಎಸೆಯುವುದು. ಉತ್ತರ ವಸ್ತುಗಳನ್ನು ಬಳಕೆಗೆ ಸಿದ್ಧಗೊಳಿಸುವುದು. ಹಸಿರು ಮನೆ ಪರಿಣಾಮಕ್ಕೆ ಕಾರಣವಾದ ಅನಿಲ ಯಾವುದು? ಆಮ್ಲಜನಕ, ಸಾರಜನಕ, ಕಾರ್ಬನ್ ಡೈಆಕ್ಸೈಡ್, ಜಲಜನಕ. ಉತ್ತರ ಕಾರ್ಬನ್ ಡೈಆಕ್ಸೈಡ್. ಓಝೋನ್ ಪದರದ ಸವಕಳಿಗೆ ಮುಖ್ಯ ಕಾರಣವೇನು? Carbon dioxide, chlorofluorocarbon, sulphur dioxide, nitrogen oxide. ಉತ್ತರವನ್ನು ಕಮೆಂಟ್. ಸಾಮಾನ್ಯ ಜ್ಞಾನ. ಈ ಕೆಳಗಿನ ಪದಗಳಿಗೆ ನುಡಿಗಟ್ಟಿನ ಅರ್ಥ ತಿಳಿಸಿ. ಹಿತ್ತಾಳೆ ಕಿವಿ, ಹೊಳೆಯುವ ಕಿವಿ, ಕಿವುಡು ಕಿವಿ, ದೇವರ ಮೂರ್ತಿಯ ಕಿವಿ, ಚಾಡಿ ಮಾತುಗಳನ್ನು ಕೇಳುವ ಕಿವಿ. ಉತ್ತರ ಚಾಡಿ ಮಾತುಗಳನ್ನು ಕೇಳುವ ಕಿವಿ. ತಲೆ ಹೋಗು, ತಲೆ ಹೋಗುವುದು, ತಲೆ ಕತ್ತರಿಸುವುದು, ಅಪಾಯಕ್ಕೀಡಾಗುವುದು, ತಲೆ ತೆಗೆಯುವುದು. ಉತ್ತರ ಅಪಾಯಕ್ಕೀಡಾಗುವುದು. ಹೊಟ್ಟೆಯುರಿ, ಅಸೂಯೆ, ಹೊಟ್ಟೆನೋವು, ದುಃಖ, ಉದರಬೇನೆ. ಉತ್ತರ ಅಸೂಯೆ. ನಾಲಿಗೆ ಬಿಗಿ ಹಿಡಿ, ನಾಲಿಗೆಯನ್ನು ಗಟ್ಟಿಯಾಗಿ ಹಿಡಿದುಕೋ, ನಾಲಿಗೆಯನ್ನು ಬಿಗಿಯಾಗಿ ಕಚ್ಚಿಕೋ, ಮಿತಿಯಲ್ಲಿ ಮಾತನಾಡು, ಮಾತನಾಡಬೇಡ.
ಉತ್ತರ ಮಿತಿಯಲ್ಲಿ ಮಾತನಾಡು. ರಾಮಬಾಣ. ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಸಾಮಾನ್ಯ ಜ್ಞಾನ. ಶಿವರಾಮ ಕಾರಂತರ ಯಾವ ಕೃತಿಗೆ ಪಂಪ ಪ್ರಶಸ್ತಿ ದೊರೆತಿದೆ? ಆಪ್ಷನ್ ಮೂಕಜ್ಜಿಯ ಕನಸುಗಳು, ಮೈಮನಗಳ ಸುಳಿಯಲಿ, ಚೋಮನ ದುಡಿ, ಮರಳಿ ಮಣ್ಣಿಗೆ. ಉತ್ತರ ಮೈಮನಗಳ ಸುಳಿಯಲಿ. ತಾಯೆ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯ ಈ ಗಾಥೆಯ ರಚನಾಕಾರರು ಯಾರು? ಆಪ್ಷನ್ ಪು ತಿ ನ, ಎಂ ಗೋವಿಂದ ಪೈ, ಚನ್ನವೀರ ಕಣವಿ, ಪಂಜೆ ಮಂಗೇಶರಾಯ. ಉತ್ತರ ಎಂ ಗೋವಿಂದ ಪೈ. ಕನ್ನಡದ ಮೊದಲ ನಾಟಕ ಯಾವುದು? ಆಪ್ಷನ್ ಏಕಲವ್ಯ, ಅಶ್ವತ್ಥಾಮನ್, ಯಮಳ ಪ್ರಶ್ನೆ, ಮಿತ್ರವಿಂದ ಗೋವಿಂದ. ಉತ್ತರ ಮಿತ್ರವಿಂದ ಗೋವಿಂದ. ಕನ್ನಡ ಸಾರಸ್ವತ ಲೋಕದ ಭೀಷ್ಮ ಎಂದು ಕರೆಸಿಕೊಂಡ ಕವಿ ಯಾರು? ಆಪ್ಷನ್ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಕುವೆಂಪು, ತೀನಂಶ್ರೀ, ಡಿ ವಿ ಗುಂಡಪ್ಪ. ಉತ್ತರ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಕರ್ನಾಟಕ ಭಾರತ ಕಥಾಮಂಜರಿ ಕೃತಿಯ ಕರ್ತೃ ಯಾರು? ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಪರ್ವ ಪದದ ತದ್ಭವ ರೂಪ. ಆಪ್ಷನ್ ಪರುವ, ಪವ್ರ, ಹಬ್ಬ, ಹರ್ವ. ಉತ್ತರ ಹಬ್ಬ. ಮೃಗ ಪದದ ತದ್ಭವ ರೂಪ. ಆಪ್ಷನ್ ಮುರುಗ, ಮಿಗ, ಮುಗ್ಗ, ಮುರ್ಗ. ಉತ್ತರ ಮಿಗ. ಬಿಲ್ವಪತ್ರ ಪದದ ತದ್ಭವ ರೂಪ. ಆಪ್ಷನ್ ಬೆಲ್ಲವತ್ತ, ಬಿಲ್ಲವತ್ತ, ಬಿಲಹತ್ರ, ಬಿಲಪತ್ರ. ಉತ್ತರ ಬೆಲ್ಲವತ್ತ. ಕೊತ್ತಂಬರಿ ಪದದ ತತ್ಸಮ ರೂಪ. ಕತ್ತಂಬರಿ, ಕುಸ್ತುಂಬರ, ಕಸ್ತಂಬರ, ಕುಸ್ತಂಬರ. ಉತ್ತರ ಕುಸ್ತುಂಬರ. ಅಕ್ಕರ ಇದರ ತದ್ಭವ ರೂಪ. ಆಪ್ಷನ್ ಅಕ್ಕರೆ, ಪ್ರೀತಿ, ಅಕ್ಷರ, ಆಕಾರ. ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ.
ದಾಸ ಸಾಹಿತ್ಯದ ಪ್ರಮುಖ ಕೊಡುಗೆದಾರರು ಯಾರು? ಆಪ್ಷನ್ ಪಂಪ, ರನ್ನ, ಪುರಂದರದಾಸರು, ಕುಮಾರವ್ಯಾಸ. ಉತ್ತರ ಪುರಂದರದಾಸರು. ಚೋಮನದುಡಿ ಕಾದಂಬರಿಯ ಲೇಖಕರು ಯಾರು? Option U R Ananthamurthy, Shivarama Karanth, S L Bhyrappa, Tarasu. ಉತ್ತರ ಶಿವರಾಮ ಕಾರಂತ್. ಯಕ್ಷಗಾನ ಯಾವ ಕಲೆಯ ಪ್ರಕಾರಕ್ಕೆ ಸೇರುತ್ತದೆ? ಆಪ್ಷನ್ ಸಂಗೀತ, ನೃತ್ಯ, ಜಾನಪದ ನಾಟಕ, ಚಿತ್ರಕಲೆ. ಉತ್ತರ ಜಾನಪದ ನಾಟಕ. ವಚನ ಸಾಹಿತ್ಯ ಯಾವ ಶತಮಾನದಲ್ಲಿ ಉದಯಿಸಿತು? ಆಪ್ಷನ್ ಎಂಟನೇ ಶತಮಾನ, ಹತ್ತನೇ ಶತಮಾನ, ಹನ್ನೆರಡನೇ ಶತಮಾನ, ಹದಿನಾಲ್ಕನೇ ಶತಮಾನ. ಉತ್ತರ ಹನ್ನೆರಡನೇ ಶತಮಾನ. ಮಂಕುತಿಮ್ಮನ ಕಗ್ಗ ಕೃತಿಯ ಕರ್ತೃ ಯಾರು? Option Kuvempu, Da Ra Bendre, D V Gundappa, Shivarama Karanth. ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. Please like, share, comment and subscribe to my channel. ಸಾಮಾನ್ಯ ಜ್ಞಾನ. ಈ ಕೆಳಗಿನ ಒಗಟುಗಳನ್ನು ಬಿಡಿಸಿ. ನಾನು ಯಾವಾಗಲೂ ಓಡುತ್ತೇನೆ, ಆದರೆ ಎಂದಿಗೂ ತಲುಪುವುದಿಲ್ಲ. ನಾನು ಯಾರು? ಉತ್ತರ ಸಮಯ. ನಾನು ಯಾವಾಗಲೂ ನಿಮ್ಮ ಮುಂದೆ ಇರುತ್ತೇನೆ, ಆದರೆ ನೀವು ನನ್ನನ್ನು ನೋಡಲು ಸಾಧ್ಯವಿಲ್ಲ. ನಾನು ಯಾರು? ಉತ್ತರ ಭವಿಷ್ಯ. ನನಗೆ ಕಾಲುಗಳಿಲ್ಲ, ಆದರೆ ನಾನು ಪ್ರಯಾಣಿಸುತ್ತೇನೆ. ನನಗೆ ಮನೆ ಇಲ್ಲ, ಆದರೆ ನಾನು ನಗರಗಳನ್ನು ಹೊಂದಿದ್ದೇನೆ. ನಾನು ಯಾರು? ಉತ್ತರ ನಕ್ಷೆ. ನಾನು ನೀರಿಲ್ಲದೆ ಬೆಳೆಯುತ್ತೇನೆ, ಸೂರ್ಯನಿಲ್ಲದೆ ಸಾಯುತ್ತೇನೆ. ನಾನು ಯಾರು? ಉತ್ತರ ನೆರಳು. ನಾನು ಯಾವಾಗಲೂ ಬರುತ್ತೇನೆ, ಆದರೆ ಎಂದಿಗೂ ಆಗಮಿಸುವುದಿಲ್ಲ. ನಾನು ಯಾರು? ಉತ್ತರ ನಾಳೆ. ಒಂದು ಮನೆ ನೂರು ಬಾಗಿಲು. ಉತ್ತರ ಜೇನುಗೂಡು. ಕಲ್ಲು ಇಲ್ಲ, ಮಣ್ಣಿಲ್ಲ, ಆದರೆ ಮನೆ ಕಟ್ಟುತ್ತೇನೆ. ಯಾರು ನಾನು?
ಉತ್ತರ ಜೇಡರ ಹುಳು, ಸ್ಪೈಡರ್. ಗಾಳಿಯಲ್ಲಿ ನಾನು ಹಾರುತ್ತೇನೆ, ಆದರೆ ನನಗೆ ರೆಕ್ಕೆ ಇಲ್ಲ, ಯಾರು ನಾನು? ಉತ್ತರ ಗಾಳಿಪಟ. ಕೈ ಇಲ್ಲ, ಕಾಲು ಇಲ್ಲ, ಆದರೆ ಊರನ್ನೆಲ್ಲ ಸುತ್ತುತ್ತಾನೆ. ಉತ್ತರ ಗಾಳಿ. ಅಗಲವಾದ ಮಾಳಿಗೆಗೆ ಒಂದೇ ಕಂಬ. ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಸಾಮಾನ್ಯ ಜ್ಞಾನ. ಕೊಟ್ಟಿರುವ ಸುಳಿವಿನ ಸಹಾಯದಿಂದ ಉತ್ತರವನ್ನು ಕಂಡುಹಿಡಿಯಿರಿ. ಭಾರತದ ರಾಷ್ಟ್ರಕವಿ ಯಾರು? ಉತ್ತರ ಕುವೆಂಪು. ಕರ್ನಾಟಕದ ರಾಜ್ಯ ಪಕ್ಷಿ ಯಾವುದು? ಉತ್ತರ ನವಿಲು. ಕರ್ನಾಟಕದ ರಾಜ್ಯ ಪ್ರಾಣಿ ಯಾವುದು? ಉತ್ತರ ಆನೆ. ಕೃಷ್ಣರಾಜಸಾಗರ ಅಣೆಕಟ್ಟು ಯಾವ ನದಿಗೆ ಕಟ್ಟಲಾಗಿದೆ? ಉತ್ತರ ಕಾವೇರಿ. ಕರ್ನಾಟಕದ ಯಾವ ಜಿಲ್ಲೆ ಭಾರತದ ಸಿಲಿಕಾನ್ ವ್ಯಾಲಿ ಎಂದು ಕರೆಯಲಾಗುತ್ತದೆ? ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಕರ್ನಾಟಕದ ಅತಿ ಎತ್ತರ ಶಿಖರ ಯಾವುದು? ಉತ್ತರ ಮುಳ್ಳಯ್ಯನಗಿರಿ.